ಎಲ್ಲಿರುವೆ ರಾಘವ ಕಾನನ ಮಧ್ಯದಿ ರಾಮ. ಏ ರಾಘವ, ಎಲ್ಲಿರುವೆ ಪ್ರಭು, ಎಲ್ಲಿರುವೆ? ಎಲ್ಲಿರುವೆ ರಾಘವ ಕಾನನ ಮಧ್ಯದಿ? ಎಲ್ಲಿರುವೆ ರಾಘವ ಕಾನನ ಮಧ್ಯದಿ? ಅಲೆದಲೆದು ನಾವು ಅಡವಿಯೊಳಿದು.
ಅಗ್ರಜ, ಶಾಂತನಾಗು.
ಅಲೆದಲೆದು ನಾವು ಅಡವಿಯೊಳಿದು ಬಳಲುತ್ತಲಿರುವೆವು, ದಾರಿಯು ಕಾಣದೆ. ಬಳಲುತ್ತಲಿರುವೆವು ದಾರಿಯು ಕಾಣದೆ, ಎಲ್ಲಿರುವೆ ರಾಘವ ಕಾನನ ಮಧ್ಯದಿ? ಎಲ್ಲಿರುವೆ ರಾಘವ? ರಾಮಚಂದ್ರ ರಾಮ. ಸಹೋದರ.
ಅಣ್ಣ.
ಎಷ್ಟು ಹುಡುಕಿದರೂ ಅಣ್ಣನಾದ ರಾಮಚಂದ್ರನ ದರ್ಶನವಾಗಲಿಲ್ಲ.
ಅಣ್ಣ, ರಾಮಚಂದ್ರನು ಇದುವರೆಗೂ ಬಹುದೂರ ಸಾಗಿರಲಾರನು. ಅದೆಷ್ಟೇ ಕಠಿಣವಾದರೂ ಸರಿಯೇ, ಮುಂದಿಟ್ಟ ಹೆಜ್ಜೆಯನ್ನ ಹಿಂದಿಡುವುದು ಬೇಡ ಅಗ್ರಜ. ಇನ್ನು ಮುಂದೆ ಹೋಗಿ ಅಗ್ರಜನನ್ನು ಹುಡುಕೋಣ ನಡೆ.
ನಿಜ ಸಹೋದರ. ಏ ರಾಘವ ರಾಮಚಂದ್ರ, ನಿನ್ನನ್ನು ಕಾಣಬೇಕೆಂದಿರುವ ನಮ್ಮ ಮನೋರಥವನ್ನು ಪೂರ್ಣಗೊಳಿಸು ಪ್ರಭು, ಪೂರ್ಣಗೊಳಿಸು.
ಲಕ್ಷ್ಮಣ, ಲಕ್ಷ್ಮಣ!
ಅಣ್ಣ,
ಅಲ್ಲಿ ನೋಡು, ಕೆಂಧೂಳಿಯು ಎದ್ದು ನಭೋಮಂಡಲವನ್ನು ಮುತ್ತುತ್ತಿರುವುದು. ತುರಗಗಳ ಕೊರಪುಟದಿಂದೆದ್ದ ಕೆಂಧೂಳಿಯನ್ನು ನೋಡಿದರೆ ಯಾರಾದರೂ ರಾಜಪುತ್ರರು ಬೇಟೆಗಾಗಿ ಬಂದಿರಬಹುದೇ? ಹೋಗಿ ನೋಡಿ ಬಾ.
ಆಗಬಹುದು ಅಣ್ಣ. ಮತ್ತಾರು ಅಲ್ಲ ಅಣ್ಣ, ದಾಯಾದಿ ಮಾತ್ಸರ್ಯದಿಂದ ಭರತನೇ ಸೈನ್ಯ ಸಮೇತನಾಗಿ ಬರ್ತಿರುವನು. ಅಪ್ಪಣೆಯನ್ನು ಕೊಟ್ಟರೆ ಅವನನ್ನು ಅವನ ಪರಿವಾರವನ್ನು ನಾಶ ಮಾಡಿ ಬರ್ತೇನೆ.
ಶಾಂತನಾಗು ಭರತ, ಶಾಂತನಾಗು. ಭರತನ ಸೋದರ ಪ್ರೇಮವನ್ನು ನೀನರಿಯೆ. ಆತನೇನು ನಮ್ಮ ನಾಶಕ್ಕಾಗಿ ಬರುತ್ತಿರುವನೋ ಅಥವಾ ನಮ್ಮಲ್ಲಿ ಕ್ಷಮೆಯಾಚನೆಗಾಗಿ ಬರುತ್ತಿರುವನು ತಿಳಿದು ನೋಡೋಣ.
ಅಣ್ಣ, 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 ಇದೋ ನಮಸ್ಕರಿಸುವೆವು.
ಭರತ ಶತ್ರುಘ್ನರೇ, ನಿಮಗೆ ಮಂಗಳವಾಗಲಿ.
ಅಣ್ಣ, ಇದೇನಣ್ಣ ಇದು? ಪಟ್ಟೆ ಪೀತಾಂಬರಗಳನ್ನುಟ್ಟು, ಮುತ್ತು ರತ್ನಗಳನ್ನು ತೊಟ್ಟು, ರತ್ನ ಖಚಿತವಾದ ಸಿಂಹಾಸನದ ಮೇಲೆ ಕುಳಿತು ರಾಜ್ಯ ಭಾರ ಮಾಡಬೇಕಾಗಿದ್ದ ನೀನು ನಾರು ಮಡಿಯನ್ನುಟ್ಟು ನಾಡನ್ನು ಬಿಟ್ಟು ಕಾಡಿನಲ್ಲಿ ವಾಸಿಸುತ್ತಿರುವ ನಿನ್ನನ್ನು ನೋಡಲು ನನ್ನಿಂದ ಸಾಧ್ಯವಿಲ್ಲವಣ್ಣ, ಸಾಧ್ಯವಿಲ್ಲ.
ಭರತ, ಶಾಂತನಾಗು ತಮ್ಮ, ಸಮಾಧಾನ. ಭರತ.
ಅಣ್ಣ,
ನೀನು ಮಾವನ ಮನೆಯಿಂದ ಯಾವಾಗ ಬಂದೆ? ಅಲ್ಲಿ ಎಲ್ಲರೂ ಕ್ಷೇಮದಿಂದಿರುವರೇ?
ಅಲ್ಲಿ ಎಲ್ಲರೂ ಕ್ಷೇಮದಿಂದಿರುವರು ಅಣ್ಣ.
ನಾನು ಅಯೋಧ್ಯೆಯನ್ನು ಬಿಟ್ಟು ಬರುವಾಗ ನಿಮ್ಮನ್ನು ನೆನೆ ನೆನೆದು ಹಂಬಲಿಸಿ ನಿರುತ್ಸಾಹದಿಂದ ಹೊರಟು ಬಂದಿರುವುದು. ಭರತ.
ಅಣ್ಣ,
ನಾನು ಅಯೋಧ್ಯೆಯನ್ನು ಬಿಟ್ಟು ಬಂದ ಮೇಲೆ ಅಲ್ಲಿನ ಸಂಗತಿಗಳನ್ನು ತಿಳಿಯಲು ನನಗೆ ಆತುರವಾಗುತ್ತಿರುವುದು.
ಒಬ್ಬೊಬ್ಬರ ವಿಚಾರವನ್ನು ಕೇಳುವೆನು, ಹೇಳುವೆಯ ಭರತ?
ಕೇಳು ಅಣ್ಣ, ಹೇಳುತ್ತೇನೆ.
ನಮಗೆ ಅಕಾರ ಮಕಾರ ಮುಕಾರಗಳ ರಸಪಾನ ಮಾಡಿಸಿ ಸಪ್ತ ಋಷಿಗಳಲ್ಲಿಯೇ ಶ್ರೇಷ್ಠರೆನಿಸಿದ ಗುರು ವಸಿಷ್ಠ ಮಹರ್ಷಿಗಳು ಕ್ಷೇಮದಿಂದಿರುವರೇ ಭರತ?
ಗುರು ವಸಿಷ್ಠ ಮಹರ್ಷಿಗಳು ಕ್ಷೇಮದಿಂದಿರುವರು ಅಣ್ಣ.
ಸಪ್ತ ಋಷಿಗಳಲ್ಲಿಯೇ ಶ್ರೇಷ್ಠರೆನಿಸಿದ ಮಂತ್ರಿ ಸುಮಂತ್ರರು ಕ್ಷೇಮದಿಂದಿರುವರೇ ಭರತ?
ಮಂತ್ರಿ ಸುಮಂತ್ರರು ಕೂಡ ಕ್ಷೇಮದಿಂದಿರುವರು ಅಣ್ಣ.
ಪತಿಯ ಎದುರಿನಲ್ಲಿ ಒಂದು ಮಾತನ್ನು ಹಾಡದೆ ಕಣ್ಣೀರು ಸುರಿಸುತ್ತಾ ಮೌನವಾಗಿ ಕಳಿಸಿಕೊಟ್ಟ ಸಹೋದರ ಲಕ್ಷ್ಮಣನ ತಾಯಿ ಸುಮಿತ್ರಾ ಮಾತೆಯವರು ಕ್ಷೇಮದಿಂದಿರುವರೇ ಭರತ?
ಸಹೋದರ ಲಕ್ಷ್ಮಣನ ತಾಯಿ ಸುಮಿತ್ರಾ ಮಾತೆಯವರು ಕೂಡ ಕ್ಷೇಮದಿಂದಿರುವರು ಅಣ್ಣ.
ನವಮಾಸಗಳು ಹೊತ್ತು ಹೆತ್ತು ಮುತ್ತಿಟ್ಟು ತುತ್ತಿಟ್ಟು ಜೋಪಾನ ಮಾಡಿ ಕಳುಹಿಸಿಕೊಡಲಾರದ ಸಂಕಟದಲ್ಲಿ ಬೀಳ್ಕೊಟ್ಟ ನನ್ನ ತಾಯಿ, ನನ್ನ ಭಾಗ್ಯ ಜನನಿ ಕೌಸಲ್ಯ ಮಾತೆಯವರು ಕ್ಷೇಮದಿಂದಿರುವರೇ ಭರತ?
ಕೌಸಲ್ಯ ಮಾತೆಯವರು ಕೂಡ ಕ್ಷೇಮದಿಂದಿರುವರು ಅಣ್ಣ.
ಈ ರಾಮನಿಗೆ ಆ ರಾಮವಾಸವನ್ನು ಕಲ್ಪಿಸಿಕೊಟ್ಟ ನಿನ್ನ ತಾಯಿ ನನ್ನ ಚಿಕ್ಕಮ್ಮ ಕೈಕಾ ಮಾತೆಯವರು ಕ್ಷೇಮದಿಂದಿರುವರೇ ಭರತ?
ಆಹಾ, ಅವರ ಕ್ಷೇಮಕ್ಕೇನಣ್ಣ, ಕ್ಷೇಮದಿಂದಿರುವರು.
ಭರತ, ಹೀಗೆ ಬಾ.
ಅಣ್ಣ.
ಈಗ ಹೇಳು ಭರತ. 60,000 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರ ಮಾಡಿ ಕೆಚ್ಚೆದೆಯ ನಮ್ಮಂತಹ ನಾಲ್ವರು ಸುಪುತ್ರರನ್ನು ಪಡೆದು ಕಟುವಾಂಗ ಎಂಬ ಹೆಸರಿನಿಂದಿತ್ತವನು ಪುಷ್ಪರಥ ಎಂಬ ಅನ್ವರ್ಥ ನಾಮವನ್ನು ಹೊಂದಿ ಹಿಂದೆ ದೇವಾಸುರರ ಯುದ್ಧದಲ್ಲಿ ಒಬ್ಬನೇ ರಥಿಕನಾಗಿ ಹೋರಾಡಿ ಜಯವನ್ನು ಹೊಂದಿ ದೇವಾನು ದೇವತೆಗಳಿಂದ ದಶರಥ ದಶರಥ ಎಂಬ ಬಿರುದಾಂಕಿತವನ್ನು ಪಡೆದ ನನ್ನ ಜನಕ, ನಮ್ಮೆಲ್ಲರ ಪೂಜ್ಯ ಜನಕನು ಕ್ಷೇಮದಿಂದಿರುವನೇ ಭರತ? ಭರತ,
ಎಲ್ಲರ ಕ್ಷೇಮಕ್ಕೂ ಅಂತ್ಯವಾಯಿತಣ್ಣ, ಎಲ್ಲರ ಕ್ಷೇಮಕ್ಕೂ ಅಂತ್ಯವಾಯಿತು.
ಅಂದರೆ?
ಅಣ್ಣ, ನೀವು ಅಯೋಧ್ಯೆಯನ್ನು ಬಿಟ್ಟು ಬಂದ ಕೂಡಲೇ ನಿಮ್ಮ ಅಗಲಿಕೆಯ ದುಃಖವನ್ನು ತಾಳಲಾರದೆ, ನಿಮ್ಮ ಅಗಲಿಕೆಯ ದುಃಖವನ್ನು ತಾಳಲಾರದೆ ಜನಕನು ಪರಲೋಕವಾಸಿಯಾದರಣ್ಣ.